Karnataka ಜನಕ್ಕೆ, ಬೆಂಗಳೂರು ಜನಕ್ಕೆ, ಒಂದು ಕೋಟಿ ಜನಕ್ಕೆ ನಮಸ್ಕಾರ. ನಾನು Banashankari ward one eighty ward S Ansar Pasha. Bengaluru ನಗರದಲ್ಲಿ ಇವತ್ತು ಗೌಡ್ರು, ಕೆಂಪೇಗೌಡರು ಹೆಸರಿಂದ ಐನೂರು ವರ್ಷ ಮುಂಚೆ ಮಾಡಿದರು. ಇವತ್ತು ಐನೂರು ವರ್ಷ ಮುಂಚೆ ಅವತ್ತು ಮಾಡಿರೋದು ಇವತ್ತು ನಮಗೆ ಕೆಲಸಕ್ಕೆ ಬಂದಿದೆ. ಇವತ್ತು ಅದು ಅವ್ರು ಮಾಡ್ತಿಲ್ಲ, ಹಳ್ಳಿ ಇತ್ತು, ನಾನು ಒಂದು ಕುರಿಯೆಲ್ಲ ಬೇಯಿಸ್ಕೊಂಡು ಇರಬೇಕಿತ್ತು. ಇವತ್ತು ನಾನು ನೈಟು ಡೇ ಅವ್ರಿಗೆ ಜ್ಞಾಪನ ಮಾಡ್ತಿದ್ದೀನಿ, ಪ್ರಾರ್ಥನೆ ಮಾಡ್ತಿದ್ದೀನಿ. ಇವತ್ತು ಅವ್ರು ಮಾಡಿದ್ದಕ್ಕೆ ಇವಾಗ ಸಾವಿರ ಜನಕ್ಕೆ ಕೆಲಸಕ್ಕೆ ಬರ್ತಿದ್ದೀನಿ, ಅನುಕೂಲ ಮಾಡ್ತಿದ್ದೀನಿ. ಅವ್ರ ಹೆಸರು ಹೇಳ್ಕೊಂಡು ಇವತ್ತು ಬಿ ಬಿ ಎಂ ಪಿ ಆಗಿದೆ, ಬೆಂಗಳೂರು ಆಗಿದೆ. ಇವತ್ತು ಎಲ್ಲ ನೈಟು ಡೇ ಅವ್ರಿಗೆ ಪ್ರಾರ್ಥನೆ ಮಾಡಬೇಕು. ಇಂಥವ್ರ ಕೆಲಸ ಯಾರೂ ಮಾಡಿಲ್ಲ. ಅವ್ರಿಗೆ ನಾವು ಯೋಚನೆ ಮಾಡ್ರೆ ಕೆಂಪೇಗೌಡರಿಗೆ ಮಾಡಿದಾರಲ್ಲ ಗುರುಗಳು, ಅದೇ ಥರ ಅವರು ಅದು ಮಾಡಿದ್ದಾರೆ ಬೆಂಗಳೂರು. ಇವತ್ತು ನಾವು ಬೆಂಗಳೂರಿನಲ್ಲಿ ಇದ್ದು ಅಟ್ಲೀಸ್ಟ್ ಯಾವುದೋ ಒಂದು ವಾರ್ಡ್ನಲ್ಲಿ ಬೆಂಗಳೂರು ಥರ ಕೆಲಸ ಮಾಡ್ಬೇಕು ಹೇಳಿ ನನಗೆ ಆಸೆ ಇದೆ. ಜನ ಏನು ಹೇಳ್ತಾರೆ ಅಂದರೆ, ತಿಳ್ಕೊಂಡಿದ್ದಾರೆ ಏನು, ಕೆಂಪೇಗೌಡರವರು ಬರೀ ಗೌಡ್ರು ಗೌಡ್ರು ಹೇಳಿ ಆ ಮನಸ್ಸಿನಲ್ಲಿ ಅವ್ರ ಮೈಂಡ್ನಲ್ಲಿ ಇಲ್ಲ. ಆ ಮೈಂಡ್ ಹೇಳಿದ್ರೆ ಗೌಡ್ರು ಹೆಸ್ರಿಗೆ ಬಿಡ್ತಿರು, ಆ ಮೈಂಡ್ನಲ್ಲಿ ಇಲ್ಲ. ಬೆಂಗಳೂರು ಹೇಳಿದ್ರೆ ಎಲ್ಲ ಧರ್ಮ ಅವರು ಇರಬೇಕು, ಬಾಳಬೇಕು, ಒಳ್ಳೇದು ಮಾಡಬೇಕು, ಒಂದು ಬೆಂಗಳೂರು ಹೆಸರು ಒಳ್ಳೇದು ಬರ್ಬೇಕು ಹೇಳಿ ಅವ್ರ ಮನಸ್ಸಿನಲ್ಲಿ ಇದ್ದಿದ್ದು. ಇವತ್ತು ಜನ ಹೇಳ್ತಾರೆ ಬರೇ ಗೌಡ್ರು ಹೌದು ಇದು ಅಲ್ಲ, ಅದೆಲ್ಲ ಸುಳ್ಳು. ಎಲ್ಲರಿಗೂ ಸೇರಿಕೊಂಡು ಬೆಂಗಳೂರು ಇದ್ದರೆ ಅದು ಒಂದು ಭಾಳ ಒಳ್ಳೆಯದು, ಮಾದರಿ ತ ಆಗಬೇಕು ಹೇಳಿ ಅವ್ರ ಮನಸ್ಸಿತ್ತು. ಅದೇ ಥರ ನಾವು ಆ ಯಾವ ಧರ್ಮ ಈ ಧರ್ಮ ಇಲ್ಲ, ಎಲ್ಲರೂ ಮಾಡಿಕೊಂಡು ಒಂದೇ ಎಲ್ಲರಿಗೂ ಹೇಳ್ಕೊಂಡೋಗ್ರೆ ಅವನೇ ಲೀಡ್ರ್ ಹೇಳಿ. ಅದೇ ಥರ ನಾವು ಗೌಡ್ರು ಇದ್ರಲ್ಲ, ಗೌಡ್ರ ಬಗ್ಗೆ ಇಲ್ಲ, ಎಲ್ಲ ಧರ್ಮ ಅವ್ರು ಸೇರ್ಕೊಂಡು ಮಾಡ್ರೆ ಒಳ್ಳೆಯದು. ಅದು ಮನಸ್ಸಲ್ಲಿ ಏನು ತಿಳ್ಕೊಳಂಗಿಲ್ಲ, ಎಲ್ಲರೂ ಯಾವ ಥರ ಅವ್ರು ಮಾಡಿದ್ದಾರೆ ಅದೇ ಥರ ನಾವು ಮಾಡ್ಬೇಕು ಹೇಳಿ ಆಸೆ ಇದೆ. ಇವತ್ತು ಐನೂರು ವರ್ಷ ಮುಂಚೆ ಬೆಂಗಳೂರು ಗ ಮನ್ಸು ಮಾಡಿ ಇವತ್ತು ಮಾಡಿದ್ದಾರೆ. ಇವತ್ತು I T ಇದೆ, ಇಂಪ್ರೂವ್ಮೆಂಟ್ ಇದೆ, ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ಲರೂ ದೇಶ ಅವರು ಒಂದು ಬೆಂಗಳೂರು ಅಂದರೆ ತಿರುಗಿ ನೋಡ್ತಾರೆ, ತಿರುಗಿ ನೋಡ್ತಾರೆ. ಯಾಕೆ ಅಂದರೆ ಬೆಂಗಳೂರಿನಲ್ಲಿರೋದು ಅನುಕೂಲ, ಎಲ್ಲಿ ಅನುಕೂಲ ಇಲ್ಲ, ಎಲ್ಲಿ ಕಂಪ್ಲೀಟ್ ನೋಡ್ರಿ. ಇಲ್ಲಿಂದ ಬೆಂಗಳೂರು ಬಿಟ್ಟ ಮೇಲೆ ನಿಮ್ಗೆ ಅನುಕೂಲ ಆಗಲ್ಲ, ಶಾಂತಿ ಆಗಲ್ಲ. ಶಾಂತಿ ಸುಖ ಎಲ್ಲ ಬೆಂಗಳೂರಿನಲ್ಲಿರೋದು. ಇವು ಗೌಡ್ರು ಮಾಡಿದ್ದಾರೆ, ಇದು ಕೆಂಪೇಗೌಡರು ಮಾಡಿದ್ದಾರೆ. ಇವತ್ತು ಅವ್ರಿಗೆ ನಾವು ಎಲ್ಲರೂ ಸೇರ್ಕೊಂಡು ಕೋಟಿ ಕೋಟಿ ಪ್ರಯತ್ನ ಮಾಡಿಕೊಂಡು ನಮಸ್ಕಾರ ಮಾಡಿದ್ರೆ ಕಮ್ಮಿ ಅವ್ರಿಗೆ. ನಾವು ನಮ್ಮ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತೀರಿ ಅದೇ ಥರ ಅವ್ರಿಗೂ ಕೊಡಬೇಕು. ನಾನು ಅವ್ರಿಗೆ ಪ್ರಾರ್ಥನೆ ಮಾಡೋದೆ ಅವ್ರಿಗೆ, ನೀವು ನಾನು ಎಲ್ಲ ನೀವು ಸೇರಿಕೊಂಡು ಮನೆ ಮಾಡ್ತಿದ್ದೀನಿ, ನೀವೆಲ್ಲರೂ ಇದೇ ಥರ ಅವ್ರಿಗೆ ಪ್ರಾರ್ಥನೆ ಮಾಡಬೇಕು, ಜ್ಞಾಪನ ಮಾಡಬೇಕು. ಅವತ್ತು ಐನೂರು ವರ್ಷ ಮುಂಚೆ ಕಟ್ಟಿರೋದಕ್ಕೆ ನಾವು ಬಾಳ್ತಿದ್ದೀರಿ. ಎಲ್ಲರಿಗೂ ಸೇರಿಕೊಂಡು ನಾನು ನನ್ನಿಂದ ವಿನಂತಿ ಮಾಡ್ತಿದ್ದೀನಿ, ನೀವೆಲ್ಲರೂ ಇದೇ ಥರ ನಾವೆಲ್ಲ ಬೆಂಗಳೂರಿನಲ್ಲಿ ಎಲ್ಲ ಜನ ಸೇರಿಕೊಂಡು ಪ್ರಾರ್ಥನೆ ಮಾಡಿ. ಇವತ್ತು ಐನೂರು ವರ್ಷ ಮುಂಚೆ ಬೆಂಗಳೂರು ಮಾಡಿದ್ರು ಕೆಂಪೇಗೌಡರು. ಯಾವ ಥರ ಕಟ್ಟಿದ್ದಾರೆ, ಯಾವ ಥರ ಕತೆ ಇದೆ ಅವ್ರದ್ದು, ಯಾವ ಥರ ಸ್ಟೋರಿ ಇದೆ, ಅದು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡಿಲ್ಲ ಅಂದರೆ ನಮ್ಮ ಮನುಷ್ಯರು ಇಲ್ಲ. ಅವ್ರು ಯಾವ ಥರ ಕತೆ ಕಟ್ಕೊಂಡು ಬೆಂಗಳೂರು ಕಟ್ಟಿದ್ದಾರೆ, ಯಾವ ಥರ ಅವ್ರ ಸ್ಟೋರಿ ಇದೆ ಎಲ್ಲ ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡಿದ್ರೆ ನಾವು ಎಲ್ಲರೂ ಮನುಷ್ಯರು ಒಳ್ಳೇದಾಗ್ತದೆ ಹೇಳಿ ನಾನು ಹೇಳ್ತೀನಿ.
ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.